ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಾವು ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೂ ಅಷ್ಟೇ ಈ ಒಂದು ಕಾರ್ಯಾಗಾರನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಾಗಾರದ ಮಹತ್ವ ಏನಿದೆ ಅಂತ ಅನ್ನುವಂಥದ್ದು ಡೀಟೇಲ್ ಆಗಿ ಇವತ್ತಿನ ದಿವಸ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ತಿಳಿಸ್ಕೊಡ್ ತಿಳಿಸ್ಕೊಡ್ತಾರೆ. ಮುಖ್ಯವಾಗಿ ನಾವಿಲ್ಲಿ ಇವತ್ತು ಏನು ಗಮನಿಸಬೇಕು ಅಂತ ಅಂದ್ರೆ, ಇಡೀ ಒಂದು ದೇಶದಲ್ಲಿ ಯಾವುದೇ ಒಂದು ಸಂಸ್ಥೆ ಈ ರೀತಿ ನಮಗೆ ಅನುದಾನ ಕೊಡೋ ಒಂದು ಪ್ರೆಸಿಡೆಂಟೇ ಇಲ್ಲ. ಸೊ ಆ ಒಂದು ಇದರಲ್ಲಿ ನಮಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರವರು ಸುಮಾರು ಸಾವಿರದ ಐನೂರು ಕೋಟಿ ಏನು ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಫುಡ್, ಎಗ್ ಇರ್ಬೋದು, ಚಿಕ್ಕಿ ಮತ್ತು ಬಾಳೆಹಣ್ಣನ್ನು ನಮ್ಮ ಒಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೊಡುವಂಥ ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನಾವು ಈ ಮೊಟ್ಟೆ ಮತ್ತು ಸ ಇದು ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಫುಡ್ ಕೊಡೋವಂಥದ್ದು ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ನಾವು ಶುರು ಮಾಡಿದ್ದೀವಿ. ಏನು ನಾವು ಗುಲ್ಬರ್ಗ ಡಿವಿಷನ್ ಅಂತ ಶುರು ಮಾಡಿರುವಂಥದ್ದು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ರಾಜ್ಯದ ಎಲ್ಲ ಶಾಲೆಗಳಿಗೂ ನಾವು ವಿಸ್ತರಿಸಿದ್ದೀವಿ. ಆದರೆ ಒಂದರಿಂದ ಎಂಟಕ್ಕೆ ಮಾತ್ರ ನಾವು ಮಾಡಿದ್ವಿ. ಪುನಃ ನಿಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡು ಮೊಟ್ಟೆ ಕೊಡುವಂಥ ಒಂದು ಕಾರ್ಯಕ್ರಮ ಚಾಲನೆಗೆ ಆಯಿತು. ಅದ್ರ ಜೊತೆಗೆ ಎಲ್ಲ ಹೈಸ್ಕೂಲ್ಸ್ನು ಕವರ್ ಮಾಡುವಂಥದ್ದು ನೀವು ನೋಡಿದ್ದೀರ. ಈಗ ನಮಗೆ ಒಂದು ತುಂಬ ಒಂದು ಖುಷಿ ಆಗ್ತಿರೋದು ಏನು ಅಂತಂದರೆ, ಉಳಿದ ನಾಲ್ಕು ದಿವಸನೂ ಅಷ್ಟೇ ಇವಾಗ ನಮಗೆ ಕೊಡೋ ಒಂದು ಸಾಧ್ಯತೆ ಇದೆ. ನಾವು ಆ್ಯಕ್ಚುಲಿ ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಆಗಸ್ಟ್ ಟ್ವೆಂಟಿ ಏತ್ ನಾವು ಎಮ್ ಒ ಯುನು ಸೈನ್ ಮಾಡಿದ್ದೀವಿ. ಹಾಗೆ July twentieth actually July twentieth we have sign the M O U and then afterwards ಒಂದು ಗ್ರ್ಯಾಂಟ್ ಅಗ್ರಿಮೆಂಟು ಅಷ್ಟೇ ನಾವು ಎ ಪಿ ಎಫ್ ಅವ್ರ ಜೊತೆಗೆ ನಾವು ಮಾಡ್ಕೊಂಡಿದ್ದೀವಿ. ಸೊ ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇಲ್ಲಿ ನಾವು ಅಷ್ಟೇ ಇಲ್ಲಿ ಸರ್ಕಾರದಿಂದನೂ ಆದೇಶ ಆಗಿದೆ ಮತ್ತು ಡೀಟೇಲ್ ಆಗಿ ಗೈಡ್ಲೈನ್ಸು ನಾವು ಕೊಟ್ಟಿದ್ದೀವಿ, ಯಾವ ರೀತಿ ಬ್ಯಾಂಕ್ ಅಕೌಂಟ್ಸು ಅದೆಲ್ಲ ಮಾಡಬೇಕು ಅಂತ ಅನ್ನುವಂಥದ್ದು. ನಮ್ಮ ಒಂದು ಈ grant agreement between A P F and state government it will commence from September. So ಆದ್ದರಿಂದ ಸೆಪ್ಟೆಂಬರ್ ಟ್ವೆಂಟಿ ಫಿಫ್ತ್ ಇಡೀ ಒಂದು ರಾಜ್ಯದಲ್ಲಿ ಎಲ್ಲ ಕಡೆನೂ ಅಷ್ಟೇ ಆರೂ ದಿವಸ ಮೊಟ್ಟೆ ಕೊಡುವಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ಇದು ಅತ್ಯುತ್ತಮವಾದ ಕಾರ್ಯಕ್ರಮ. ಯಾಕೆಂತಂದ್ರೆ ನಾವು ಮಕ್ಕಳನ್ನ ಮಾತಾಡ್ಸ್ ಮಾತನಾಡಿಸಿದಾಗ ಗೊತ್ತಾಗುತ್ತೆ ಯಾವ ರೀತಿ ಮಕ್ಕಳಿಗೆ ಮೊಟ್ಟೆ ಕೊಡೋದ್ರಿಂದ ಹೇ ಏನೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅನ್ನುವಂಥದ್ದು ನಿಮಗೂ ಗೊತ್ತಿದೆ. ಯಾವ ಮಗುನೂ ಅಷ್ಟೇ ಇಲ್ಲಿ ಬೇಡ ಅಂತ ಹೇಳಿರೋದು ನಾನು ಕಂಡಿಲ್ಲ. ಇದರಲ್ಲಿ ಮುಖ್ಯವಾಗಿ ಏನು ನಾವು ನೋಟಿಸ್ ಮಾಡಬೇಕು ಅಂತಂದ್ರೆ, ನಾವೆಲ್ಲರೂ ಅಷ್ಟೇ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಯಾವುದೇ ಕಾರಣಕ್ಕೂ ಅಷ್ಟೇ ಇಲ್ಲಿ ಬರೀ ಮೊಟ್ಟೆ ಅಂತ ಮೊಟ್ಟೆ ಕೊಡೋದೇ ಇದರಲ್ಲಿ ಮುಖ್ಯವಾದ ಉದ್ದೇಶ. ಜಸ್ಟ್ ಚಿಕ್ಕಿ ಮತ್ತೆ ಬಾಳೆಹಣ್ಣು ಮಾತ್ರ ನಾವು ಕೊಡ್ತೀವಿ ಅಂತ ಅನ್ನುವಂಥದ್ದು, ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥದ್ದು, ಅದನ್ನ ಮಾತ್ರ we will take it very very seriously, we will not allow that. ಇದು ಮಾಡ್ತಿರುವಂಥ ಉದ್ದೇಶ ನಮ್ಮ ಮಕ್ಕಳಲ್ಲಿ ಸರ್ಕಾರಿ ಶಾಲೆ ಮತ್ತೆ ಅನುದಾನಿತ ಶಾಲೆಗಳಲ್ಲಿ ಏನು ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಏನು ನಾವು ಒಂದು ಐವತ್ತೈದು ಲಕ್ಷ ಮಕ್ಕಳು ಅಂತ ನಾವು ಏನು ಹೇಳ್ತಾ ಇದ್ದೀವಿ, ಆ ಮಕ್ಕಳಿಗೆ ಫಸ್ಟ್ ನಾವು ಕೊಡ್ಬೇಕಾಗಿರುವಂಥದ್ದು ಮೊಟ್ಟೆ. ಯಾವ ಮಕ್ಕಳು ತಿನ್ನೋದಿಲ್ವೋ ಅಂತಹ ಮಕ್ಕಳಿಗೆ ನಾವು ಚಿಕ್ಕಿ ಮತ್ತೆ ಬಾಳೆಹಣ್ಣು ಕೊಡುವಂಥದ್ದು ಓಕೆ. ಆದರೆ ಶಾಲೆಗಳೇ ಸ್ವತಃ ಡಿಸಿಷನ್ ತಗೊಂಡು ಇಲ್ಲ ನಮ್ಮಲ್ಲಿ ನಾವು ಬರೀ ಚಿಕ್ಕಿ ಮತ್ತೆ ಅಥವಾ ಬಾಳೆಹಣ್ಣು ಕೊಡ್ತೀವಿ ಅಂತ ಅಂದ್ರೆ ಮಾತ್ರ we will be taking serious action against those schools. So ಇದನ್ನ ನೀವು ತುಂಬಾ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಮ್ಮ ಮಕ್ಕಳ ಪೌಷ್ಟಿಕತೆ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಈ ಅನುದಾನನ ಕೊಡ್ತಿರುವಂಥದ್ದು. ಇಷ್ಟು ದೊಡ್ಡ ಪ್ರಮಾಣದ ಅನುದಾನ ಕೊಡ್ತಿರ್ಬೇಕಾದಾಗ ಅದ್ರದ್ದು ಫಂಡ್ ಫ್ಲೋ ಯಾವ ರೀತಿ ಆಗುತ್ತೆ ಅಂತ ಅನ್ನುವಂಥದ್ದು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಡೆಫಿನೆಟ್ಲಿ ಅವರ ಫಂಡ್ ಫಂಡ್ಸ್ ಫಸ್ಟ್ ನಮ್ಮ ರಾಜ್ಯ ಕಚೇರಿಗೆ ಬಂದು ನಂತರ ಜಿಲ್ಲೆಗಳಿಗೆ ಮತ್ತು ಜಿಲ್ಲೆಗಳಿಂದ ಬ್ಲಾಕ್ಸ್ಗಳಿಗೆ ಹೋಗುತ್ತೆ, ಮತ್ತು ಬ್ಲಾಕ್ಸಿಂದ ಶಾಲೆಗಳ account S D M C ಅಕೌಂಟ್ಗೆ ಹೋಗುತ್ತೆ. ಈಗ ನೂತನವಾಗಿ ನಾವು ಅಕೌಂಟ್ಸ್ ಓಪನ್ ಮಾಡಬೇಕಾಗಿರುವಂಥ ಒಂದು ಪ್ರಕ್ರಿಯೆನೂ ಅಷ್ಟೇ ಈಗ ಈಗಾಗಲೇ ಜಾರಿಯಾಗಿದೆ. ಜಿಲ್ಲಾ ಮಟ್ಟದಲ್ಲೂ ಅಷ್ಟೇ ಹೊಸ ಅಕೌಂಟ್ಸ್ ಓಪನ್ ಮಾಡಬೇಕಾಗತ್ತೆ, ತಾಲೂಕು ಹಂತದಲ್ಲೂ ಅಷ್ಟೇ ಹೊಸ ಅಕೌಂಟ್ಸ್ ಓಪನ್ ಮಾಡಬೇಕಾಗತ್ತೆ. ಆದರೆ ಶಾಲೆಗಳಲ್ಲಿ ಈಗಿರುವಂಥ ಅಕೌಂಟ್ಸೇ ಕಂಟಿನ್ಯೂ ಆಗುತ್ತೆ. ಸೊ ಇದನ್ನು ನಾವು ತುಂಬ ಬದ್ಧತೆಯಿಂದ ನಾವು ಮಾಡುವಂಥ ಇದೊಂದು ಕಾರ್ಯಕ್ರಮ. ಏಕೆಂತಂದ್ರೆ ಎ ಪಿ ಎಫ್ ಅವರು ಕೊಡ್ತಿರುವಂಥ ಅನುದಾನ ಯಾವುದೇ ಕಾರಣಕ್ಕೂ ಅಷ್ಟಲ್ಲಿ ಮಿಸ್ಯೂಸ್ ಆಗ್ಕೂಡ್ದು. ಏಕೆಂತಂದ್ರೆ ಅವರ ಒಂದು ಪರಿಶ್ರಮದಿಂದ ಗಳಿಸಿರುವಂಥ ಹಣನ ನಮ್ಮ ಒಂದು ಸರ್ಕಾರಿ ಶಾಲೆ ಮತ್ತೆ ಅನುದಾನಿತ ಶಾಲೆಗೆ ಕೊಡ್ತಿರ್ಬೇಕಾದಾಗ ನಮ್ಮಲ್ಲೆಲ್ಲರಲ್ಲೂ ಅಷ್ಟಲ್ಲಿ ಆ ಬದ್ಧತೆ ಇರಬೇಕು. ಏನು ಒಂದು ಅವರ ಒಂದು ದೂರದೃಷ್ಟಿ ಇಟ್ಕೊಂಡು ಕೊಟ್ಟಿದಾರೋ ಅಲ್ಲಿ ಅದು ಸದ್ಬಳಕೆ ಆಗುವಂಥ ಒಂದು ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡುವಂಥ ಒಂದು ಜವಾಬ್ದಾರಿ ಕರ್ತವ್ಯ ನಮ್ಮೆಲ್ಲರ ಮೇಲೂ ಇರುತ್ತೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಸಹಕರಿಸ್ತೀರಾ ಅಂತ ನಾನು ಭಾವಿಸ್ತೇನೆ. ಇಂಪ್ಲಿಮೆಂಟೇಷನ್ ಟೈಮಲ್ಲಿ ಸಾಕಷ್ಟು ಗೊಂದಲಗಳು ಇರುತ್ತೆ ಅಲ್ಲಿ, ಅಥವಾ ಕ್ಲಾರಿಫಿಕೇಶನ್ ಬೇಕಾಗಿರುತ್ತೆ. ಅಂಥದನ್ನೆಲ್ಲನೂ ಅಷ್ಟಲ್ಲಿ ನಾವು ಇವತ್ತು ಏನೇನು ನಿಮ್ಮಲ್ಲಿ ಒಂದು ಡೌಟ್ಸು ಅಥವಾ ಸಮಸ್ಯೆ ಆಗ್ಬೋದು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇದ್ರೆ ಆದಷ್ಟು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಇದನ್ನ ಕವರ್ ಮಾಡ್ತಾರೆ. ನಮ್ಮ ಇಲಾಖೆಯಿಂದನೂ ಅಷ್ಟಲ್ಲಿ ಸಂಪನ್ಮೂ ಸಂಪನ್ಮೂಲ ವ್ಯಕ್ತಿಗಳು ಮಾತಾಡ್ತಾರೆ, ಹಾಗೆ ಎ ಪಿ ಎಫ್ ವತಿಯಿಂದನೂ ಅಷ್ಟಲ್ಲಿ ಅವರು ಮಾತಾಡ್ತಾರೆ. ಮತ್ತೆ ನಾವಿವಾಗ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರು ಅಷ್ಟಲ್ಲಿ ನಾವು ಡೆವಲಪ್ ಮಾಡಿದ್ದೀವಿ. ಅದರಲ್ಲಿ ಪೂರ್ಣ ಪ್ರಮಾಣವಾಗಿ ಏನೇನು ಡೌಟ್ಸ್ ಇದೆ ಅದೆಲ್ಲವೂ ನಿವಾರಣೆ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಈವನ್ ಇಲ್ಲಿ ಎನ್ ಜಿ ಒಸ್ ಅಷ್ಟಲ್ಲಿ ಅವರ ಒಂದು ರೋಲು ಇರೋದ್ರಿಂದ ಅಲ್ಲಿ ಅವರನ್ನು ನಾವು ಇವತ್ತು ಕಾರ್ಯಾಗಾರಕ್ಕೆ ಇನ್ವೈಟ್ ಮಾಡಿದ್ದೀವಿ. ಸೊ ಅವರ ಒಂದು ಏನೇನು ಇದಿರುತ್ತೋ ಡೌಟ್ಸ್ ಇರುತ್ತೋ ಅಂಥದ್ದನ್ನು ಅಷ್ಟೇ ನಾವು ಕ್ಲಾರಿಫೈ ಮಾಡ್ತೀವಿ. But it is a very very good day for us because we ನಾವು ಅಧಿಕೃತವಾಗಿ ಒಂದು ಚಾಲನೆ ಇವತ್ತಿನ ಕಾರ್ಯಾಗಾರದ ಮುಖಾಂತರ ನಾವು ಆ, ಚಾಲನೆ ಕೊಡ್ತಾ ಇದ್ದೀವಿ. ಮತ್ತೆ ಈಗಾಗಲೇ ನಾನು ಹೇಳಿರೋ ಹಾಗೆ ಇಪ್ಪತ್ತೈದು ಅಂದರೆ ಈ ತಿಂಗಳು ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೈದು ಇಡೀ ರಾಜ್ಯದಲ್ಲಿ ನಾವು ಚಾಲನೆ ಕೊಡುವಂಥ ಒಂದು ಉದ್ದೇಶನ ಇಟ್ಕೊಂಡಿದ್ದೀವಿ. ಇದು ಯಶಸ್ವಿಯಾಗಿ ಆಗಲಿ. ಯಾಕೆಂತಂದ್ರೆ ಈ ಒಂದು ಏನು ನಾವು ಗ್ರಾಂಟ್ ಅಗ್ರಿಮೆಂಟ್ ಮತ್ತೆ ಎಂ ಯು ಮಾಡ್ಕೊಂಡಿರೋದು ಮೂರು ವರ್ಷದ ತನಕ. ಆದ್ರಿಂದ ಇದನ್ನ ನಾವು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ರೆ ಖಂಡಿತವಾಗ್ಲೂ ಎ ಪಿ ಎಫ್ ಅವರು ಮುಂದೆನೂ ನಮಗೆ ಕೊಡೋ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ಇದನ್ನ ನಾವು ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡೋಣ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.